Bill ಬಾಕಿ ಇರೋದ್ರಿಂದ ಅದು ಕಟ್ ಮಾಡಿದರು ಹೆಸ್ಕಾಮ್ ಅವರು. ಈಗ ನಿನ್ನೆ ಸ್ಯಾಂಕ್ಷನ್ ಆಗಿದೆ ಬೆಳಗಾವಿ ಜಿಲ್ಲೆಗೆ 15 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ಬಿಲ್ಡಿಂಗ್ ಎಕ್ಸ್ಪೆನ್ಸಸ್ ಅಂತ. ಅದರಲ್ಲೇ ಎಲೆಕ್ಟ್ರಿಸಿಟಿ ಬಿಲ್ಲು ಇದು ಮಾಡಬೇಕು. ಈಗ ಬಿಲ್ ಮಾಡಿ ಅವರಿಗೆ ಕೊಟ್ಟು ಎಲೆಕ್ಟ್ರಿಸಿಟಿ ರಿಸ್ಟೋರ್ ಮಾಡೋಕ್ಕೆ ಕ್ರಮ ತಗೊತೀವಿ.
ಎಷ್ಟು ಬಾಕಿ ಇದೆ ಸರ್?
2,10,000 ಒಂದೇ ಮೀಟ್ರ್ ಇರೋದು, ನಾರ್ತ್ಗೆ ಸೌತ್ಗೆ ಒಂದೇ ಮೀಟ್ರ್ ಇರೋದು.
2 ಲಕ್ಷ. ಎಷ್ಟು ಇದು ಒಂದು ತಿಂಗಳದಾ ಅಥವಾ ಏನು ಸರ್ ಅದು?
ಇಲ್ಲ, ಒಂದು 2-3 ತಿಂಗಳಿದೆ.
ಮತ್ತು ಯಾಕೆ ಕಟ್ಟಿಲ್ಲ ಸರ್?
ನಿನ್ನೆ ಸ್ಯಾಂಕ್ಷನ್ ಆಯಿತು ಬಿಲ್ಲು.
ಏನು ಸರ್? ಅಲ್ಲ, 3 ತಿಂಗಳು ಕಟ್ಟಿಲ್ಲ ಯಾಕಂತ?
3-4 ತಿಂಗಳಿಂದ ಯಾಕೆ ಕಟ್ಟಿಲ್ಲ ಸರ್?
ಅದು ಹಂತ ಹಂತವಾಗಿ ಬಿಡ್ತಿರ್ತಾರೆ. ಅದು ಎಲ್ಲ ನಮ್ಮಲ್ಲಿ 18 ತಾಲೂಕುಗಳಿದ್ದಾವೆ.
ಹಾಂ
ಇದನ್ನೆಲ್ಲ ಎಲ್ಲರಿಗೂ ಇದು ಮಾಡಬೇಕು. ಅದು ಪಾರ್ಟ್ಲಿ ಪಾರ್ಟ್ಲಿ ಇದು ಮಾಡಿರ್ತಾರೆ, ಆದಂಗೆ ಆದಂಗೆ ಬಿಲ್ ಮಾಡಿರ್ತಾರೆ. ನಿನ್ನೆ ಅದು ಸ್ವಲ್ಪ ಉಳಿದಿತ್ತು, ಅದು ಅದಕ್ಕೆ ಇವಾಗ ಬಂದಿದೆ.
ಹಾಂ.
ಇದು ಮಾಡಿಕೊಂಡು ಈ ಬಿಲ್ಲು ಇದಕ್ಕೆ ನಮ್ಮ ಏನು ಬೆಳಗಾವಿ ಸೌತು ನಾರ್ತಿಗೆ ಜಾಸ್ತಿ ಹಾಕ್ಕೊಂಡು ಅಲೋಕೇಟ್ ಜಾಸ್ತಿ ಮಾಡಿಕೊಂಡು ಕರೆಂಟ್ ಬಿಲ್ ಕಟ್ಟಬೇಕಾಗ್ತದೆ.
ಈಗ ಜನ್ರೇಟ್ರು ಇಲ್ಲ ಸರ್, ಯಾವ ಇದು ಮಾಡೋದು?
ಸರ್ ಸರ್ ಇವಾಗ
ಹಾಂ,
ಜನ್ರೇಟ್ರು ಇಲ್ಲ, ಜನ್ರೇಟ್ರ್ ಕೆಟ್ಟಿದೆ ಅಂತ.
ಹೌದು, ಅದು ಇದ್ರ
ಆಲ್ಟರ್ನೇಟ್ ವ್ಯವಸ್ಥೆ ಏನೂ
ಏನಾರು
ಆಲ್ಟರ್ನೇಟ್
ಇರಲಿಲ್ಲ ಸರ್.
ಮಾಡ್ಕೋಬೋದಿತ್ತಲ್ಲ ಸರ್?
ವ್ಯವಸ್ಥೆ ಸರ್. ಈಗ
ಇದನ್ನಿತ್ತು, ಬ್ಯಾಟ್ರಿ ಇತ್ತು. ಬ್ಯಾಟ್ರಿ ಅದು ಬ್ಯಾಟ್ರಿ ಕೆಪಾಸಿಟಿ ಅದು ಇದನ್ನಾಗಿದೆ.
ಜನ ಪರದಾಡ್ತಾ ಇದ್ದಾರೆ.
ಹೌದು, ಅದು ಈಗ ಇದನ್ನು ಇದು ಹೆಸ್ಕಾಮ್ AW ಅವ್ರ ಜೊತೆ ಮಾತಾಡಿದ್ದೀನಿ.
ಇಲ್ಲ ಸರ್, ಇವಾಗ ಬೇರೆ ತಾಲೂಕಿನಿಂದ ಜನ ಬಂದಿದ್ದಾರೆ ಕೆಲಸ ಈ ರೀತಿ 3 ಜನ ಆಯಿತು.
ಹೌದೌದು, ಹೆಸ್ಕಾಮ್
ಆದರೆ ನೀವು ಏನಾದರೂ ಒಂದು ಆಲ್ಟರ್ನೇಟಿವ್ ಏನಾದ್ರು ಮಾಡ್ಕೋಬೋದಿತ್ತಲ್ಲ.
ನಾವು ಇದನ್ನು ಬರೆದೇ ಇದ್ದೀವಿ ಇವರಿಗೆಲ್ಲ. ಇದು ಇದರಲ್ಲಿ ಇದು ನಡೀತಾ ಇತ್ತು ಬ್ಯಾಟ್ರಿಯಲ್ಲಿ. ಇವಾಗ ಇದು ಮಾಡಿದ್ದೀನಿ. ಇದು ಹೆಸ್ಕಾಮು AW ಅವ್ರಿಗೆ ಇದು ಮಾಡಿದ್ದೀನಿ. ಅವರು ಶೀಘ್ರವಾಗಿ ಇದು ರಿಸ್ಟೋರ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಇಲ್ಲ, ಸಾರ್ವಜನಿಕರಿಗೆ ಏನು
ಸರ್
ಫೋನಲ್ಲಿ ಮಾತಾಡಿದ್ದೀನಿ.
ಹೇಳ್ತೀರಿ
ಎಷ್ಟು ದಿನ ಆಯ್ತು ಈಗ ಡಿಸ್ಕನೆಕ್ಟ್ ಆಗಿದ್ದು ಕರೆಂಟು?
ಇದು 3 ದಿನ ಆಯಿತು.
3 ದಿನದಿಂದ ಹೆಂಗೆ ಸರ್ ಈ ಜನ ಹೆಂಗೆ ಮಾಡ್ಬೇಕು ಸರ್? 3 ದಿನದಿಂದ ಸಾಕಷ್ಟು.
ಹೌದು, ಅದಕ್ಕೆ ಇಲ್ಲ, ನಾವು 15 ದಿನದ ಒಂದು ತಿಂಗಳಿಂದನೂ ಇದನ್ನು ಫಂಡ್ ಬರ್ಸೋಕೆ ಇದು ಮಾಡ್ತಾಯಿದ್ವಿ, ಕ್ರಮ ತೊಗೊಂಡಿರ್ತಾ ಇದ್ವಿ.
ಅಲ್ಲ, ಈಗ ಸರ್ಕಾರದಿಂದನ ಫಂಡ್ ರಿಲೀಸ್ ಆಗಿರಲಿಲ್ಲ ಸರ್, ಏನು?
ಹೌದು, ಈಗ ನಿನ್ನೆ ರಿಲೀಸ್ ಆಗಿದೆ.
ಈಗ ಲೆಟರ್ ಕಳಿಸಿದ್ರಿ ಸರ್ಕಾರ?
ನಿನ್ನೆ ಹೌದೌದು, ಕಮ್ಯುನಿಕೇಷನ್ ಮಾಡ್ತಾಯಿದ್ದೀವಿ.
ಸರ್, ಈ ಥರ ಸಲುವಾಗಿ ಹೊರಗಿಂದ ಮಂದಿ ಬರ್ತಾರೆ, ಅವ್ರದ್ದು ನುಕ್ಸಾನ್ ಆಗ್ತಿತ್ತು, ತ್ರಾಸ ಆಗ್ತಿತ್ತು, ಅದಕ್ಕೆ ಜಿಮ್ಮೆದಾರಿ ಯಾರು?
ಈಗ ನಾವು ಅದಕ್ಕೆ ಇದನ್ನು ಎಲೆಕ್ಟ್ರಿಸಿಟಿ ಇವರಿಗೆ ಮನವಿ ಮಾಡಿದ್ದೀವಿ. ಇವತ್ತು ರಿಸ್ಟೋರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಂದು 15 ನಿಮಿಷದಲ್ಲಿ ರಿಸ್ಟೋರ್ ಮಾಡ್ತಾರೆ. ಈಗ ಬಿಲ್ಲು ಸ್ಯಾಂಕ್ಷನ್ ಆಗಿದೆ, ಬಿಲ್ಲು ಹಾಕ್ತೀವಿ. ಇನ್ನೊಂದು 15-20 ನಿಮಿಷದಲ್ಲಿ ಇದು ಮಾಡ್ತಾರೆ.
ಇಲ್ಲ, ಇಷ್ಟು ಬಂದಿದ್ದಾರೆ ಮಂದಿದು ನುಕ್ಸಾನ್ ಆಗಿದೆ.
ಸರ್? ತಮ್ಮ ಹೆಸರು ಹೇಳಿ ಸರ್.
Anand Ram Badnikar.
Contract.
Thank you.
ಸರ, ಇದೇ 3 ದಿವಸದ ಹೊತ್ತಾಯ್ತು. ಅವರು KEB ಅವ್ರು ಕರೆಂಟ್ ತೆಗೆದಾರಂತ. ಇಲ್ಲಿ ಯಾವ ಕೆಲಸನೂ ಆಗವಲ್ತು. ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಯಾವ ಖರೀದಿನೂ ಆಗವಲ್ವು. 3 ದಿವಸ ಆಯ್ತು ನಾವು ಬಂದು ಕುಂತ. ಇವ್ರಿಗೆ ನಾಚಿಕೆ ಆಗ್ಬೇಕು, ಕರೆಂಟ್ ಬಿಲ್ ತುಂಬಿಲ್ಲ ಅಂತಂದ್ರೆ. ಹಾಂ, ಅದು ಸಮಸ್ಯೆ ಇದಾರೆ ಸರ.
ಆಯ್ತು ಸರ್ ಈ ಸಮಸ್ಯೆ.
ಮುಂಜಾನೆಗಿನ ಬಂದು 6 ಗಂಟೆ ಮಟ್ಟ ಕುಂತ್ರು ಯಾವುದೋ ಒಂದು ಕೆಲಸ ಮಾಡಕ್ಕೆ ಇರಲ್ಲ ಆಫೀಸರ್.
ಇದನ್ನೆಲ್ಲ ನೋಡ್ಕೊಂಡು ಸಬ್ ರಿಜಿಸ್ಟರ್ ರಜೆ ಚೀಟಿ ಕೊಟ್ಟು ಹೋಗ್ಬಿಟ್ಟಾರ.
ಏನಾಗೈತ್ರಿ ಈಗ ಅಲ್ಲಿ?
ಮುಂದೆ ಸಬ್ ರಿಜಿಸ್ಟರು ರಜಾ ಮ್ಯಾಗದಾರ ಅಂತ ಹೇಳ್ತಾರೋ ಇವರು.
ಹಾಂ,
ಕೆಳಗಿನ ಅಧಿಕಾರಿಗಳನ್ನ ಕೇಳಿದ್ರೆ ಜನರೇಟರ್ನೂ ಇಲ್ಲ.
ಜನರೇಟ್ರ್ ಇಲ್ಲ ಅಂದ್ರೆ ಜನರೇಟ್ರು ಇಲ್ಲ.
ಈ ಬೆಳಗಾವಿ ಜಿಲ್ಲೆಯಲ್ಲಿ ಇಂಥ ಒಂದು ದೊಡ್ಡ ಜಿಲ್ಲೆಯಲ್ಲಿ ಒಂದು ಜನರೇಟರ್ ಇಲ್ಲ ಅಂತಂದ್ರೆ ಇವ್ರ ಅಧಿಕಾರಿಗಳು ಏನು ಮಾಡತ್ತಿದಾರ?
ಹಾಂ
ಇದನ್ನ ಮಾರ್ಕೊಂಡ್ ಕೆಲಸ ಮನ್ಯಾಗ ಕುಂದ್ರನು.
ಈಗ ಕರೆಂಟ್ ಎದಕ್ಕೆ ಹೋಗಿದಾವಂದ್ರಿ? ಈಗ
ಕರೆಂಟ್ ರೊಕ್ಕ ತುಂಬದಕ್ರಿ.
ಹಾಂ
ರೊಕ್ಕ ತುಂಬಲಿಕ್ಕೆ ಕೆಬಿದಾರ ಕಟ್ ಮಾಡಿದಾರ.
ಹೌದಾ? ಅವ್ರದ್ದೇನು ತಪ್ಪೈತ್ರಿ?
ಸರ್, ಈಗ ಸಬ್ ರಿಜಿಸ್ಟರ್ ಸಾಕಷ್ಟು ಉತ್ಪನ್ನ ಇದೆ.
ಸಾಕಷ್ಟು ಸರ ಕರಳಿ ಚೀಲ ಗಂಟೆ ರೊಕ್ಕ ತುಂಬ್ತಾರೆ ದಿನ.
ಹಾಂ.
ಯಾಕೆ ತುಂಬಕ್ಕಾಗಲ್ಲ? ತುಂಬಕ್ಕಾಗಿತ್ತಲ್ಲ ಅನ್ನೋ ಇದನ್ನ ಮಾರ್ಕೊಂಡು ಹೋಗಿಬಿಡೋರು.
ರಗಡ ಹಣ ಬರ್ತದೆ.
ಅದ ರಗಡ್ ಹಣ ಬರ್ತದೆ ಸರ. ಇದನ್ನ ಮಾರ್ಕೊಂಡು ಮನ್ಯಾಗ ಆರಾಮ್ ಕುಂತ್ ಬಿಡೋರು.
ನೀವು ಏನು ಕೆಲ್ಸಕ್ಕೆ ಬಂದ್ರಿ ಸರ್? 2 ದಿವಸ ಆತು.
ಸರ್, ನಾವು ಇಲ್ಲಿ ಖರೀದಿಗೆ ಬಂದಿದ್ರು ಸರ್.
ಹಾಂ, ಒಟ್ಟ ಆಗವತ್ರಿ.
ಇಲ್ಲ, ಕರೆಂಟ್ ಕಟ್ ಮಾಡ್ಯಾರ ಅಂತಾರು.
ಏನಂತಾರೆ ಸರ್ ಅವ್ರು? ಹಾಂ, ಇವಾಗ ಒಳಗೆ ಅಧಿಕಾರಿಗಳು ಏನಂತಾರೆ ಸರ್?
ಅವ್ರು ಏನಂತಾರೋ, ಸಬ್ ರಿಜಿಸ್ಟರ್ ರಜಾ ಮ್ಯಾಗ ಅದಾರು, ಅವರು ಬಂದ ಕೂಡಲೇ ವಿಚಾರ ಮಾಡ್ತಾವಂತ ಅಂತಾರು.
ಹಾಂ, ಏನು ಮಾಡ್ಬೇಕ್ರಿ 3 ದಿವಸ ಆತು ಬಂದು?
ಅದೇ ಸರ್, ಏನು ಮಾಡೋದು ಏನಿಲ್ಲ ರೀ, ಅದನ್ನು ಕೀಲಿ ಆಗ್ತಾವೆ ಸರ್.
ಹಾಂ, ನಿಮ್ಮ ಹೆಸರು ಹೇಳಿ ಸರ್.
ಇಸ್ಮಾಯಿಲ್.